ನಮಸ್ಕಾರ ಸ್ನೇಹಿತರೆ, ನಮ್ಮ ಚಾನೆಲ್ಗೆ ಸ್ವಾಗತ. ಇಂದು ನಾವು ತುಂಬಾ ವಿಶೇಷವಾದ ನಮ್ಮ ಅಡುಗೆ ಮನೆಯಲ್ಲಿ ಸುಲಭವಾಗಿ ಸಿಗುವ ಪಲಾವ್ ಎಲೆ ಬಳಸಿ ಚರ್ಮವನ್ನು ಹೊಳೆಯುವಂತೆ ಮಾಡುವ ಒಂದು ಸುಂದರ ಮನೆಮದ್ದು ಬಗ್ಗೆ ತಿಳ್ಕೊಳ್ಳೋಣ. ಪಲಾವ್ ಎಲೆ ಎಂದರೆ ನಮ್ಮ ಊಟಕ್ಕೆ ಸುವಾಸನೆ, ರುಚಿ ಕೊಡುವ ಒಂದು ಸುಗಂಧ ದ್ರವ್ಯ. ಆದರೆ ಇದರ ಆರೋಗ್ಯ ಮತ್ತು ಸೌಂದರ್ಯ ಲಾಭಗಳು ಅನೇಕರಿಗೂ ಗೊತ್ತಿಲ್ಲ. ಇದರಲ್ಲಿ ಇರುವ ಆಂಟಿ-ಆಕ್ಸಿಡೆಂಟ್ಸ್, ವಿಟಮಿನ್ ಅ ಹಾಗೂ ತೈಲಾಂಶ ಚರ್ಮದ ಒಳಗಿನ ಕೊಲಾಜನ್ ಉತ್ಪಾದನೆಯನ್ನು ಹೆಚ್ಚಿಸಿ ಚರ್ಮವನ್ನು ಮೃದುವಾಗಿಸುತ್ತದೆ, ಕಲೆಗಳನ್ನು ಕಡಿಮೆ ಮಾಡುತ್ತದೆ, ಚರ್ಮದ ಹೊಳಪು ಹೆಚ್ಚಿಸುತ್ತದೆ. ಪಲಾವ್ ಎಲೆಗಳಲ್ಲಿ ಇರುವ ನೈಸರ್ಗಿಕ ತೈಲಗಳು ಚರ್ಮಕ್ಕೆ ಪೋಷಣೆ ನೀಡಿ ಪ್ರಕಾಶಮಾನವಾಗಿಸುತ್ತದೆ. ಕಪ್ಪು ಕಲೆ ಮತ್ತು ಮೊಡವೆ ಕಡಿಮೆ ಮಾಡುತ್ತದೆ. ಇದರಲ್ಲಿ ಇರುವ ಆಂಟಿಬ್ಯಾಕ್ಟೀರಿಯಲ್ ಗುಣಗಳು ಮೊಡವೆ ಉಂಟು ಮಾಡುವ ಬ್ಯಾಕ್ಟೀರಿಯಾವನ್ನು ನಾಶಪಡಿಸುತ್ತವೆ. ಮುರಿದ ಚರ್ಮ ಪುನಃ ಜೀವಂತವಾಗುತ್ತದೆ. ವಿಟಮಿನ್ ಚರ್ಮದ ಹಾನಿಗೊಳಗಾದ ಸೆಲ್ಗಳನ್ನು ಸರಿಪಡಿಸುತ್ತದೆ. ಸೂರ್ಯನ ಹಾನಿಯಿಂದ ರಕ್ಷಣೆ, ನೈಸರ್ಗಿಕ ಆಂಟಿಆಕ್ಸಿಡೆಂಟ್ಸ್ ಅವ ಹಾನಿಯನ್ನು ತಡೆಗಟ್ಟುತ್ತವೆ. ಬೇಕಾಗುವ ಪದಾರ್ಥಗಳು: 5-6 ತಾಜಾ ಪಲಾವ್ ಎಲೆ, 2 ಚಮಚ ಹಾಲು, 1 ಚಮಚ ಜೇನುತುಪ್ಪ. ಮಾಡುವ ವಿಧಾನ: ಮೊದಲು ಪಲಾವ್ ಎಲೆಗಳನ್ನು ಚೆನ್ನಾಗಿ ತೊಳೆದು ಮಿಕ್ಸಿಯಲ್ಲಿ ಪೇಸ್ಟ್ ಮಾಡಿ. ಇದಕ್ಕೆ ಹಾಲು ಮತ್ತು ಜೇನುತುಪ್ಪ ಹಾಕಿ ಚೆನ್ನಾಗಿ ಮಿಶ್ರಣ ಮಾಡಿ. ಈ ಪೇಸ್ಟ್ನ್ನು ಮುಖಕ್ಕೆ ಮತ್ತು ಕುತ್ತಿಗೆಗೆ ಸಮವಾಗಿ ಹಚ್ಚಿ. 15-20 ನಿಮಿಷ ಹಾಗೆ ಬಿಟ್ಟು ನಂತರ ತಣ್ಣೀರಿನಲ್ಲಿ ತೊಳೆಯಿರಿ. ಪರಿಣಾಮ: ಇದನ್ನು ವಾರಕ್ಕೆ 2 ಬಾರಿ ಮಾಡಿದರೆ ಚರ್ಮದಲ್ಲಿ ಹೊಳಪು, ಮೃದುವಾದ ತಾಜಾತನ ತಕ್ಷಣ ಕಾಣಬಹುದು. ಒಳಗಿಯೊಳಗಿನ ಪೋಷಣೆಗೆ ಪಲಾವ್ ಎಲೆ ಚಹಾ ಕೂಡ ಕುಡಿಯಬಹುದು. ಇದು ರಕ್ತ ಶುದ್ಧೀಕರಣಕ್ಕೆ ಸಹಾಯ ಮಾಡಿ ಚರ್ಮವನ್ನು ಒಳಗಿನಿಂದ ಹೊಳೆಯುವಂತೆ ಮಾಡುತ್ತದೆ. ಮುಖವನ್ನು ತೊಳೆಯುವ ನೀರಿನಲ್ಲಿ 2-3 ಪಲಾವ್ ಎಲೆ ಹಾಕಿ ಕುದಿಸಿ, ತಣ್ಣಗಾದ ಮೇಲೆ ಆ ನೀರಿನಿಂದ ಮುಖ ತೊಳೆಯುವುದರಿಂದ ಚರ್ಮ ತಾಜಾ ಆಗುತ್ತದೆ. ಹೀಗಾಗಿ ಸ್ನೇಹಿತರೆ, ನಮ್ಮ ಅಡುಗೆ ಮನೆಯಲ್ಲಿ ಇರುವ ಸರಳ ಪಲಾವ್ ಎಲೆಗಳಿಂದಲೂ ನಾವು ಪ್ರಕೃತಿಯ ನೈಸರ್ಗಿಕ ಸೌಂದರ್ಯವನ್ನು ಪಡೆಯಬಹುದು. ಈ ವಿಡಿಯೋ ನಿಮಗೆ ಇಷ್ಟವಾದರೆ ಲೈಕ್ ಮಾಡಿ, ಕಾಮೆಂಟ್ ಮಾಡಿ, ಶೇರ್ ಮಾಡಿ ಮತ್ತು ನಮ್ಮ ಚಾನೆಲ್ಗೆ ಸಬ್ಸ್ಕ್ರೈಬ್ ಮಾಡೋದು ಮರೆಯಬೇಡಿ. ಮುಂದಿನ ವಿಡಿಯೋದಲ್ಲಿ ಮತ್ತೊಂದು ಸುಂದರ ಮನೆಮದ್ದಿನೊಂದಿಗೆ ಭೇಟಿಯಾಗೋಣ. ಧನ್ಯವಾದಗಳು.